ಗೀತಾಜ್ಞಾನ ಯಜ್ಞದ ಗುರು ಶ್ರೇಷ್ಠರಿಗೆ ನಮಿಸುತ್ತಾ ಯಜ್ಞದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಸಹೃದಯ ಬಂಧುಗಳಿಗೆ ನಮಸ್ಕರಿಸುತ್ತೇನೆ. ಸೇತುವೆ ಎಂಬ ಚಿಂತನವನ್ನು ನಿಮ್ಮ ಮುಂದಿಡುತ್ತಿರುವ ನಾನು ಮೈಥಿಲಿ ರಘುಪತಿ, ಬೆಂಗಳೂರು. ನದಿಯ ಆ ದಡದಿಂದ ಈ ದಡಕ್ಕೆ ಕಟ್ಟಿದ ಸೇತುವೆ ಅದೆಂತಹ ಸಂದೇಶ ನೀಡುತ್ತದೆ ನಮಗೆ ಅಲ್ಲವೇ? ಸೇತುವೆ ಎಂದರೆ ಕೇವಲ ಎರಡು ತೀರಗಳನ್ನು ಜೋಡಿಸುವುದು ಮಾತ್ರ ಅಲ್ಲ, ಬದಲಿಗೆ ಮನಸ್ಸು ಮನಸ್ಸುಗಳನ್ನು ಸೇರಿಸುವುದು ಕೂಡ ಸೇತುವೆಯೇ. ನಮ್ಮ ಹುಟ್ಟು ಮತ್ತು ಸಾವಿನ ನಡುವೆ ನಾವು ಬದುಕುವ ಬದುಕು ಕೂಡ ಸೇತುವೆಯೇ. ಕುಟುಂಬ, ಸ್ನೇಹ, ಸಂಬಂಧಗಳು ಎಲ್ಲವೂ ಸೇತುವೆಯೇ. ಕುಟುಂಬದಲ್ಲಿ ಪರಸ್ಪರ ಸಹಕಾರ, ಪ್ರೀತಿ, ವಿಶ್ವಾಸದಂತಹ ಸಾಮಗ್ರಿಗಳನ್ನು ಬಳಸಿ ಬಾಳಿದರೆ ಕುಟುಂಬ ಸ್ವರ್ಗವಾಗುತ್ತದೆ. ಒಂದು ಸಂಸ್ಥೆಯಲ್ಲಿ ಮುಖ್ಯಸ್ಥ ಮತ್ತು ನೌಕರರ ನಡುವೆ ಒಂದು ಉತ್ತಮ ಬಾಂಧವ್ಯ ಇರಬೇಕಾಗುತ್ತದೆ. ಆಗ ನೌಕರ ಕೆಲಸವನ್ನು ಚೆನ್ನಾಗಿ ಮಾಡಲು ಸಾಧ್ಯವಾಗುತ್ತದೆ, ಸಂಸ್ಥೆ ಉನ್ನತಿ ಕಾಣುತ್ತದೆ. ಸ್ನೇಹದ ಸೇತುವೆಯಲ್ಲಿ ಕೂಡ ಪರಸ್ಪರ ನಂಬಿಕೆ, ವಿಶ್ವಾಸ ಬೇಕಾಗುತ್ತದೆ. ಸ್ನೇಹಿತ ಮೇಲೇರಿದರೆ ಇನ್ನೂ ಮೇಲೇರಲು ಸಹಾಯ ಮಾಡಬೇಕು. ಕಾಲೆಳೆಯುವ ಕೆಲಸ ಮಾಡಿದರೆ ಸ್ನೇಹದ ಸೇತುವೆ ಮುರಿದು ಬೀಳುತ್ತದೆ. ಇನ್ನು ಸೇತುವೆಯನ್ನು ನಮ್ಮ ದೇಹಕ್ಕೆ ಹೋಲಿಸಿಕೊಂಡರೆ, ಸೇತುವೆ ನಿರ್ಮಾಣದಲ್ಲಿ ಹೇಗೆ ಕಲ್ಲು, ಮರಳು, ಸಿಮೆಂಟು, ಇಟ್ಟಿಗೆ, ಕಬ್ಬಿಣಗಳನ್ನು ಸರಿಯಾದ ಪ್ರಮಾಣದಲ್ಲಿ ಬಳಸಿ ಕಟ್ಟಲಾಗುತ್ತದೆಯೋ ಹಾಗೆಯೇ ಭಗವಂತ ನಮ್ಮ ದೇಹವನ್ನು ನಿರ್ಮಾಣ ಮಾಡಿ ಕಳಿಸಿದ್ದಾನೆ. ಅವನು ನೀಡಿದ ಈ ಶರೀರವನ್ನು ನಾವು ಕಾಪಿಟ್ಟುಕೊಳ್ಳಬೇಕು. ಸರಿಯಾದ ಪ್ರಮಾಣದ ಆಹಾರ, ನಿದ್ರೆ, ದೈಹಿಕ ಚಟುವಟಿಕೆಗಳನ್ನು ದೇಹಕ್ಕೆ ನಾವು ಒದಗಿಸಬೇಕು. ಇಲ್ಲವಾದರೆ ಕಳಪೆ ಸೇತುವೆಯಂತೆ ದೇಹವೂ ಬಿದ್ದು ಹೋಗುತ್ತದೆ. ಮನಸ್ಸನ್ನು ಕೂಡ ಸೇತುವೆಯ ತಡೆಗೋಡೆಯಂತೆ ನಿರ್ಮಾಣ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರ ಗುರಿಯು ಮೋಕ್ಷ ಪಡೆಯುವುದೇ ಆಗಿರುವಾಗ ಈ ಜೀವನದ ತಡೆಗೋಡೆ ಒಡೆದು ಪ್ರಾಪಂಚಿಕ ಸುಖದ ನದಿಯಲ್ಲಿ ಮುಳುಗಿ ಗುರಿಯನ್ನು ಮರೆಯುವುದೇ? ಸೇತುವೆ ಎಂದಾಗ ಮೊದಲಿಗೆ ನೆನಪಿಗೆ ಬರುವುದೇ ಪ್ರೀತಿಯ ದ್ಯೋತಕವಾಗಿ ಶ್ರೀರಾಮ ಕಟ್ಟಿದ ರಾಮಸೇತು. ಯಾವುದೇ ಯಂತ್ರೋಪಕರಣಗಳನ್ನು ಬಳಸದೆ ಕೇವಲ ಭಕ್ತಿಯಿಂದ ವಾನರ ಸೇನೆಯ ಸಹಾಯದಿಂದ ಕಟ್ಟಿದ ಸೇತುವೆ ಸೀತೆಯ ಮೇಲಿನ ಪ್ರೀತಿಗಾಗಿ ಆಗಿತ್ತು. ಅಷ್ಟೇ ಅಲ್ಲ, ಅದು ದುಷ್ಟ ಸಂಹಾರದ ಸಲುವಾಗಿಯೂ ಆಗಿತ್ತು. ನಾವು ಕೂಡ ಇಂತಹ ಸೇತುವೆಯನ್ನು ಮನದಲ್ಲಿ ಕಟ್ಟಿ ಜೀವನವನ್ನು ಭದ್ರವಾಗಿಸಿಕೊಳ್ಳಬೇಕು. ಗಂಡು ಹೆಣ್ಣು ಎಂಬ ಎರಡು ದಡಗಳನ್ನು ಸೇರಿಸಲು ವಿವಾಹ ಎಂಬುದು ಸೇತುವೆಯಾಗುತ್ತದೆ. ಎರಡು ತೀರಗಳು ಸೇರಿದ ಮೇಲೆ ಪತಿಪತ್ನಿಯರಾಗುವುದು. ಗಂಡ ಹೆಂಡತಿಯರ ಸಂಸಾರದ ನದಿ ಸ್ವಚ್ಛಂದವಾಗಿ ಹರಿಯಬೇಕಾದರೆ ನಂಬಿಕೆ, ಪ್ರೀತಿ, ವಿಶ್ವಾಸ, ಹೊಂದಾಣಿಕೆ ಎಂಬ ಕಲ್ಲು ಸಿಮೆಂಟುಗಳ ಕಂಬಗಳು ಭದ್ರವಾಗಬೇಕಾಗುತ್ತದೆ. ಈ ರೀತಿ ಭದ್ರವಾಗಿದ್ದಾಗಲೇ ವಿಚ್ಛೇದನವೆಂಬ ದುಷ್ಟ ರಾವಣನ ಸಂಹಾರವಾಗುತ್ತದೆ. ಸಂಸಾರ ರಾಮಾಯಣದಂತೆ ಆದರ್ಶವಾಗುತ್ತದೆ.
ರಾಮಾಯಣದ ಸೇತುವೆ ನಮಗೆ ಮತ್ತೊಂದು ರೀತಿಯಲ್ಲಿ ಆದರ್ಶವಾಗುತ್ತದೆ. ಸೇತುವೆ ಕಟ್ಟುವಿಕೆಯಲ್ಲಿ ವಾನರ ಸೇನೆಯ ಪಾತ್ರ ಅದೆಷ್ಟು ಮಹತ್ವದ್ದು ಅಲ್ಲವೇ? ಹಾಗೆಯೇ ಸೇವೆ ಎಂಬ ಯಜ್ಞದಲ್ಲಿ ವಾನರರ ಹಾಗೆ ನಮ್ಮ ಮನಸ್ಸನ್ನು ಸೇವೆಗಾಗಿ ಮುಡಿಪಿಡಬೇಕು. ಅದು ವ್ಯಕ್ತಿಗತ ಸೇವೆಯೇ ಆಗಬಹುದು ಅಥವಾ ಯಾವುದೇ ಉತ್ತಮ ಕಾರ್ಯ ಮಾಡುತ್ತಿರುವ ಸಂಘ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಬಹುದು ಅಥವಾ ಬಲಿಷ್ಠ ರಾಷ್ಟ್ರ ಕಟ್ಟುವ ಕಾಯಕದಲ್ಲಿ ಬೇಕಾದರೂ ಆಗಬಹುದು. ನಿರಂತರ ಅದರಲ್ಲೇ ತಲ್ಲೀನರಾಗಿ ಸೇವೆ ಮಾಡಿ ಅವರ ಗುರಿ ಸೇರುವ ಸೇತುವೆ ಕಟ್ಟುವಿಕೆಗೆ ನಾವು ಪಾಲುದಾರರಾಗಬೇಕು. ರಾಮಸೇತು ಹೇಳಿದ್ದು ಇದನ್ನೇ. ವಾನರ ಸೇನೆಯ ಜೊತೆಗೊಂದು ಅಳಿಲ ಸೇವೆ ಇತ್ತಲ್ಲ, ಅದೆಂತಹ ಆದರ್ಶವಾಗಿ ಬಿಡುತ್ತದೆ ನೋಡಿ. ದೊಡ್ಡ ದೊಡ್ಡ ಕಲ್ಲು ಹೊರಲಾಗದಿದ್ದರೂ ಮರಳ ಕಣಗಳನ್ನು ಮೈಗೆ ಮೆತ್ತಿಕೊಂಡು ಬಂದು ಸೇತುವೆ ಕಟ್ಟುವಲ್ಲಿ ಭಾಗಿಯಾಗಿ ತನ್ನ ಮಹಾನ್ ಕಾರ್ಯದಿಂದ ರಾಮನ ಮನದಲ್ಲಿ ಶಾಶ್ವತ ಸ್ಥಾನ ಪಡೆಯುವ ಸೇತುವೆಯನ್ನೇ ನಿರ್ಮಿಸಿಬಿಟ್ಟಿತಲ್ಲ. ನಾವು ಕೂಡ ಹಾಗೆಯೇ ದೊಡ್ಡ ಕೆಲಸ ಮಾಡಲಾಗದಿದ್ದರೂ ಪುಟ್ಟ ಕೆಲಸ ಮಾಡಿದರೆ ಸಾಕಲ್ಲ. ಒಂದು ಊಟದ ಮನೆಯಲ್ಲಿ ಬಡಿಸುವುದು ಬೇಡ, ಕುಡಿದ ಲೋಟವನ್ನು ಅಲ್ಲಿಯೇ ಇಟ್ಟು ಮನೆಯ ತುಂಬೆಲ್ಲಾ ಲೋಟಗಳು, ಹಾಸಿಗೆಯ ಪಕ್ಕದಲ್ಲಿ, ಬಾಗಿಲ ಬಳಿ, ಕಿಟಕಿಯ ಮೇಲೆಲ್ಲ ಹಾಗೆಯೇ ಇಟ್ಟು ಬರುವುದಕ್ಕಿಂತ ಲೋಟವನ್ನು ತೊಳೆದಿಟ್ಟು ಬಂದರೆ ಸಾಕು. ಇಲ್ಲವಾದರೆ ತೊಳೆಯುವಲ್ಲಿ ಕೊಟ್ಟು ಬಂದರೂ ಸಾಕು. ಮನೆಯವರ ಕೆಲಸ ಕೊಂಚ ಕಡಿಮೆಯಾಗುತ್ತದೆ. ಅವರು ಮಾಡಿದ ಕಾರ್ಯದಲ್ಲಿ ಇದೂ ಒಂದು ಸೇವೆಯಾಗುತ್ತದೆ ಅಲ್ಲವೇ? ಅಷ್ಟೇ ಅಲ್ಲದೆ ನಮ್ಮ ಜೀವನದಲ್ಲಿ ಕೂಡ ಉಪಕಾರ ಮಾಡಿದವರನ್ನು ಸದಾ ಸ್ಮರಿಸುವ ಪಾಠವನ್ನು ರಾಮ ಅಳಿಲ ಸೇವೆಯನ್ನು ಸ್ಮರಿಸಿ ನಮಗೆ ತೋರಿಸಿಕೊಟ್ಟಿದ್ದಾನೆ. ಇನ್ನು ಮಹಾಭಾರತದಲ್ಲಿ ಪಾಂಡವರು ಮತ್ತು ದ್ರೌಪದಿ ತಮ್ಮ ಮನದಲ್ಲಿ ಕಟ್ಟಿಕೊಂಡ ಧನಾತ್ಮಕ ಚಿಂತನೆಯ ಮತ್ತು ಧರ್ಮ ಮಾರ್ಗದ ಸೇತುವೆ ಅವರನ್ನು ಯಶಸ್ಸಿನ ದಡ ತಲುಪಿಸಿತು. ಆದರೆ ಕೌರವರು ಅಹಂಕಾರ ಮತ್ತು ದುಷ್ಟತನದಿಂದ ಕಟ್ಟಿಕೊಂಡ ಅವರ ಜೀವನದ ಸೇತುವೆ ದುರಂತ ಅಂತ್ಯ ಕಂಡಿತು. ಸೇತುವೆಯಿಂದ ಏನಾಗುತ್ತದೆ? ಬದಲಾವಣೆಯಾಗುತ್ತದೆ. ಉದಾಹರಣೆಗೆ ಸಾಗರ ತಾಲೂಕಿನ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗುವ ಮಾರ್ಗದಲ್ಲಿ ಸೇತುವೆ ನಿರ್ಮಾಣವಾಗುತ್ತಿದೆ. ಇದರ ನಿರ್ಮಾಣದಿಂದ ಆ ಭಾಗದವರು ಇಷ್ಟು ಕಾಲ ವಂಚಿತರಾಗಿದ್ದ ವಿದ್ಯಾದೇವಿಯನ್ನು ಸೇರಲು ಸಾಧ್ಯವಾಗುತ್ತಿದೆ. ಬಸುರಿಯರು, ಬಾಣಂತಿಯರು, ರೋಗಗ್ರಸ್ತರು, ವೃದ್ಧರು ಹೊಳೆದಾಟಲು ಪಡುತ್ತಿದ್ದ ಪಾಡು ಸೇತುವೆ ನಿರ್ಮಾಣದಿಂದ ದೂರವಾಗುತ್ತಿದೆ. ಆ ಭಾಗದ ಜನರ ದುಃಖದ ಕಾವಳ ದೂರವಾಗುತ್ತಿದೆ. ದೇವಸ್ಥಾನಕ್ಕೆ ಭೇಟಿ ನೀಡುವ ವಯೋವೃದ್ಧರಿಗೆ ದೇವಿಯ ದರ್ಶನ ಭಾಗ್ಯ ಸುಲಭದಲ್ಲಿ ಸಿಗುವಂತಾಗುತ್ತಿದೆ. ದೇಶ ವಿದೇಶದ ಜನರನ್ನು ಈ ಭಾಗಕ್ಕೆ ತಲುಪಿಸುವ ಕೆಲಸ ಈ ಸೇತುವೆಯಿಂದ ಸಾಧ್ಯವಾಗುತ್ತಿದೆ. ಅಷ್ಟೇ ಅಲ್ಲದೆ ಸೇತುವೆ ನಿರ್ಮಾಣದಲ್ಲಿ ತೊಡಗಿದ ಅದೆಷ್ಟೋ ಮಂದಿಗೆ ಉದ್ಯೋಗ ಸಿಕ್ಕು ಅವರ ಅನ್ನಕ್ಕೊಂದು ದಾರಿಯಾಗುತ್ತಿದೆ. ಕಾಮನ ಬಿಲ್ಲು ಭೂಮಿ ಮತ್ತು ಬಾನಿಗೆ ಸೇತುವೆಯಾಗಿ ಹೇಗೆ ನೋಡುಗರ ಮನಸ್ಸಿಗೆ ಆಹ್ಲಾದ ನೀಡುತ್ತದೆಯೋ ಹಾಗೆಯೇ ನಾವು ಹುಟ್ಟಿನಿಂದ ಸಾವಿನವರೆಗೂ ಬದುಕುವ ಬದುಕು ಕಾಮನ ಬಿಲ್ಲಿನಂತೆ ನೋಡುಗರಿಗೆ ಖುಷಿ ನೀಡುವಂತಿರಬೇಕು.
ಸತ್ಯ ಮಾರ್ಗದ ಕಾಮನಬಿಲ್ಲಿನಂತಹ ಸೇತುವೆಯಲ್ಲಿ ತ್ಯಾಗ, ಪ್ರೀತಿ, ಮಮತೆ, ವಾತ್ಸಲ್ಯ, ನಿರಹಂಕಾರ, ದಾನ ಧರ್ಮಗಳಂತಹ ಸದ್ಗುಣಗಳ ಬಣ್ಣಗಳು ಇರುವಂತೆ ನಮ್ಮ ಬದುಕಿನ ಸೇತುವೆ ಕಟ್ಟಿಕೊಳ್ಳಬೇಕು. ಹುಟ್ಟು ಸಾವಿನ ನಡುವೆ ನಾವೇ ಕಟ್ಟಿ ನಾವೇ ನಡೆದ ನಮ್ಮ ಬದುಕಿನ ಸೇತುವೆ ನಮ್ಮ ಸಾವಿನ ನಂತರವೂ ಅಜರಾಮರವಾಗಿರುವಂತೆ ಬದುಕಿ ಬಾಳಬೇಕು. ಹಾಗಾಗಿ ನಮ್ಮ ಬದುಕಿನಲ್ಲಿ ಗೀತಾಜ್ಞಾನವೆಂಬ ಸೇತುವೆ ಭದ್ರವಾಗಲೆಂದು ಆಶಿಸೋಣ. ಗೀತಾಜ್ಞಾನ ಯಜ್ಞದ ಭಗವದ್ಗೀತಾ ಅಧ್ಯಯನ ಮತ್ತು ಸಂದೇಶ ಎಂಬ ಕಾರ್ಯಕ್ರಮವು ಪ್ರತಿದಿನ ಬೆಳಗ್ಗೆ 5:30ರಿಂದ 6:35ರವರೆಗೆ ಜರುಗುತ್ತಿದೆ. ಹಾಗೆಯೇ ಪ್ರತಿದಿನ ಭಗವದ್ಗೀತೆಯನ್ನು ಆನ್ಲೈನ್ ಮೂಲಕ ಕಲಿಸುವ ವ್ಯವಸ್ಥೆಯೂ ಇಲ್ಲಿದೆ. ಕಲಿಯಿರಿ, ಕಲಿಸಿರಿ, ಪಾರಾಯಣ ಮಾಡಿರಿ ಎಂಬುದು ನಮ್ಮ ಧ್ಯೇಯವಾಕ್ಯ. 100ಕ್ಕೂ ಹೆಚ್ಚು ಪಾರಾಯಣ ತಂಡಗಳು ಈಗಾಗಲೇ ಕಾರ್ಯೋನ್ಮುಖವಾಗಿವೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸೇರಿಕೊಂಡು ಗೀತಾ ಪ್ರಸಾರದಲ್ಲಿ ಕೈಜೋಡಿಸೋಣ. ಹೆಚ್ಚಿನ ಮಾಹಿತಿಗಾಗಿ ಗೀತಾಜ್ಞಾನ ಯಜ್ಞದ ದೂರವಾಣಿ ಸಂಖ್ಯೆ 9778349929, 9778349929 ನಂಬರಿಗೆ ಕರೆ ಅಥವಾ ವಾಟ್ಸಪ್ ಮಾಡಬಹುದು. ಹಾಗೆಯೇ ಗೀತಾಜ್ಞಾನ ಯಜ್ಞದ ಯೂಟ್ಯೂಬ್ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತಾ ವಿರಮಿಸುತ್ತೇನೆ. ಹರಿ ಓಂ.